ಆವಾಗಲೇ ಹೇಳಿದ್ನಲ್ಲ ಮಾರ್ನಿಂಗ್ ಅಫರ್ಮೇಷನ್ ಅಂತ. ಮಾರ್ನಿಂಗ್ ಅಫರ್ಮೇಷನ್ ಹೇಗೆ ಮಾಡ್ಕೋಬೇಕು, ಏನೆಲ್ಲ ಹೇಳಬೇಕು, ಏನೆಲ್ಲ ಹೇಳೋದು ತುಂಬ ಸುಲಭ ಐತಿ. ನನಗೇನು ಬೇಕು ಅದನ್ನು ಹೇಳೋದು. ಇವಾಗ ನನಗೆ ಹಣ ಬೇಕಾಗೈತಿ, ನಾನು ಬಹು ಲಕ್ಷಾಧಿಪತಿ ಅಂತ ಹೇಳೋದು. ಮನಸ್ಸು ಸಬ್ಕಾನ್ಷಿಯಸ್ ಮೈಂಡಿಗೆ ಹಾಕೋದು ಅದು. ಏನು ಸಬ್ಕಾನ್ಷಿಯಸ್ ಮೈಂಡಿಗೆ ಹೇಳೋದು, ನಾನು ಆಲೋಚನೆ ಮಾಡೋದು ಏನದು, ನಾನು ಆರೋಗ್ಯವಾಗಿದ್ದೇನೆ, ನಾನು ಆನಂದವಾಗಿದ್ದೇನೆ. ಈ ನಾನು ಮಧ್ಯದಲ್ಲಿ ಗ್ಯಾಪು ಇದ್ದೇನೆ, ಇದ್ದೀನಿ ಇರಬೇಕು ಅಂತಲ್ಲ, ಅಲ್ಲಿ ಇದ್ದೇನೆ ಅಂತ ಹಾಕಿಬಿಡ್ಬೇಕು. ನಾನು ಆರೋಗ್ಯವಾಗಿದ್ದೇನೆ, ನಾನು ಆನಂದವಾಗಿದ್ದೇನೆ, ನಾನು ಬಹು ಲಕ್ಷಾಧಿಪತಿ, ನಾನು ಎಲ್ಲರನ್ನ ಕ್ಷಮಿಸಿದ್ದೇನೆ, ನಾನು ಎಲ್ಲರನ್ನು ಪ್ರೀತಿಸ್ತೇನೆ, ನನ್ನ ಜೊತೆ ಪರಮಾತ್ಮನಿದ್ದಾನ, ಮತ್ತು ನಾನು ವಿಶ್ವದ ಶಕ್ತಿಯಾಗಿದ್ದೇನೆ, ಮತ್ತು ನಾನು ಭಗವಂತನ ಮಗಳಾಗಿದ್ದೀನಿ, ಮತ್ತು ನನ್ನ ಕುಟುಂಬ ಆರೋಗ್ಯವಂತ ಕುಟುಂಬವಾಗಿದೆ, ನನಗೆ ಆಗೋದೆಲ್ಲ ಒಳ್ಳೆಯದೇ, ನನಗೆ ಆಗೋದೆಲ್ಲ ಒಳ್ಳೆಯದೇ ಆಗ್ತದೆ, ಆಗಿದೆ, ಮತ್ತು ನಾನು ಶಾಂತಳಾಗಿದ್ದೀನಿ, ನಾನು ಪ್ರತಿ ಕ್ಷಣ ಪ್ರಕೃತಿಗೆ ಧನ್ಯವಾದಗಳನ್ನು ಹೇಳ್ತೀನಿ, ನನ್ನ ಶರೀರ ಸಂಪೂರ್ಣ ಆರೋಗ್ಯವಾಗಿದೆ, ನಾನು ನಿರೋಗಿ ಶರೀರವಾಗಿದ್ದೀನಿ, ಆಗಿದ್ದೇನೆ. ಎಷ್ಟು ಅದ್ಭುತ ನೋಡ್ರಿ. ನಾನು ರೋಗ ಮುಕ್ತಳಾಗಿದ್ದೇನೆ, ನಾನು ವಿಜಯಿಯಾಗಿದ್ದೇನೆ, ನನ್ನ ಪ್ರತಿ ಕೆಲಸದಲ್ಲಿ ವಿಜಯಿ ಆಗಿದ್ದೇನೆ ಅಂತ ಹೇಳಿ, ನನ್ನ ಪರಮಾತ್ಮ ನನ್ನ ಜೊತೆ ಇದ್ದಾನ ಅಂತ ಹೇಳಿ, ನಾನು ಬಹಳ ಐಶ್ವರ್ಯವಂತಳಾಗಿದ್ದೀನಿ, ಮತ್ತು ನಾನು ಸುಖವಾಗಿದ್ದೇನೆ, ನನಗೆ ಯಾವುದೇ ವಸ್ತುಗಳ ಕಡಿಮೆ ಇಲ್ಲ, ನಾನು ಸಂಪೂರ್ಣ ಸುಖವಾಗಿದ್ದೇನೆ, ನಾನು ಯಾವಾಗಲೂ ನಗು ನಗುತ್ತಾ ಇದ್ದೇನೆ, ಮತ್ತು ನನ್ನ ಎಲ್ಲ ಸಂಬಂಧಗಳು ಚೆನ್ನಾಗಿದ್ದಾವೆ, ನನ್ನ ಜೊತೆ ಎಲ್ಲ ನನ್ನ ಸಂಬಂಧಿಕರು ಆನಂದದಿಂದ ಇದ್ದೀವಿ, ಆರೋಗ್ಯವಾಗಿದ್ದಾರೆ, ಮತ್ತು ಎಲ್ಲರೂ ಆರಾಮಾಗಿರಲಿ ಅಂತ ಕೇಳಬೇಕು. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇರಬೇಕು ನಾನು. ನನ್ನ ಆರೋಗ್ಯದ ನನ್ನ ಬಗ್ಗೆನೇ ಅಷ್ಟೇ ಅಲ್ಲದೆ ಪ್ರಾಪಂಚಿಕದಲ್ಲಿ ನನ್ನ ಭಾವನೆ ಹೇಗಿರಬೇಕು ಅಂದ್ರೆ, ಪ್ರಾಪಂಚಿಕ ಜನರು ಕೂಡ ನನ್ನ ಸುಖನ ಬಯಸಬೇಕು, ಅವರ ಸುಖದಲ್ಲಿ ನಾನು ಭಾಗಿಯಾಗಿರ್ತೀನಿ. ಯಾಕಂದ್ರೆ ಇವಾಗ ನನ್ನ ಈ ಪ್ರಪಂಚದಲ್ಲಿ ನನ್ನ ಸಂಬಂಧಿಕರು ಆರಾಮಾಗಿದ್ದರೆ ನಾನು ಆರಾಮಾಗಿರ್ತೀನಿ, ಇಲ್ಲಾಂದ್ರೆ ಅವ್ರದ್ದು ಯೋಚನೆ ನನಗೆ ಬರ್ತೈತಲ್ಲ. ಅದಕ್ಕೆ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಭಾವನೆ ನನ್ನಲ್ಲಿ ಬರಬೇಕು. ಇಷ್ಟು ಈ ಅಫರ್ಮೇಷನನ್ನು ಇನ್ನು ನಿಮ್ಗೆ ಏನು ಬೇಕಲ್ಲ, ಏನು ಬೇಕಾಗಿರೋದನ್ನೆಲ್ಲ ನಾನು ಆಗಿದ್ದೇನೆ, ಇದ್ದೇನೆ ಅಂತ ಹೇಳಬೇಕು. ದುಡ್ಡಿಲ್ಲ, ಹಣ ಇಲ್ಲ, ಹಾಗಿಲ್ಲ ಹಿಂಗಿಲ್ಲ, ಏನು ಇಲ್ಲ ಅನ್ನೋದು ಬರಬಾರ್ದು. ನಾನು ಆರೋಗ್ಯವಾಗಿದ್ದೀನಿ, ಆರಾಮಾಗಿದ್ದೀನಿ, ನಾನು ಬಹು ಲಕ್ಷಾಧಿಪತಿ ಇದ್ದೀನಿ, ನನ್ನ ಸಂಬಂಧಗಳು ಭಾಳ. ಇವಾಗ ಇಷ್ಟೊಂದು ಅಫರ್ಮೇಷನ್ ಹೇಳಿದ್ನಲ್ಲ, ಈ ಥರನೆಲ್ಲ ಒಂದು ಚಾರ್ಟ್ ಮಾಡಿಕೊಡ್ರಿ, ಬರ್ಕೊಡ್ರಿ, ಬರ್ಕೊಂಡು ಹೇಳ್ರಿ. ಮತ್ತು ಆಮೇಲೆ ಈ ಥರ ಏನು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡ್ರಿ, ನಮ್ಮದೇ ಆದ ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಹಾಕ್ಕೊಂಡು ಧ್ಯಾನದಲ್ಲಿ ಕೂತಾಗ ಅದನ್ನು ಹಾಕಬೇಕು. ಹಾಕಿದಾಗ ನಾನು ಸುಮ್ಮನೆ ಕೆಲಸ ಮಾಡ್ತಾ ಇದ್ದಾಗೂ ಕೂಡ ಧ್ಯಾನದಲ್ಲಿ ಕೂತಾಗ ಮತ್ತೆ ಮತ್ತೆ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ತಲೆಗೆ ಕೂತ್ಕೊಂಡ್ಬಿಡ್ತದೆ. ಆಗೇನು ಮಾಡ್ತದೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಈ ಪ್ರಕೃತಿಯ ಜೊತೆ ಕನೆಕ್ಟ್ ಆಗ್ತದೆ. ಯಾಕಂದ್ರೆ ನನಗೂ ಮತ್ತು ಈ ಶರೀರಕ್ಕೂ ನನಗೂ ಈ ಪ್ರಕೃತಿಗೂ ಅವಿನಾಭಾವ ಸಂಬಂಧ ಇರೋದ್ರಿಂದ ಬೇಗ ಕೆಲಸಗಳು ಆಗ್ತವೆ. ಪ್ರಕೃತಿಗೆ ಒಪ್ಪಿಸಿಬಿಡ್ಬೇಕು ಎಲ್ಲನೂ ಕೂಡ. ಹಂಗೆ ನನ್ನ ಸಬ್ಕಾನ್ಷಿಯಸ್ ಮೈಂಡಿಗೆ ಹೇಳಿದಾಗ ಆ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಪ್ರಾರಂಭ ಮಾಡೋಕ್ಕೆ ಶುರು ಆಗ್ತದೆ. ಆವಾಗ ನನಗೆಲ್ಲಿ ನಾನು ಎಲ್ಲೇ ತೊಡಕುಗಳು ಆಗಿರ್ತಾವಲ್ಲ, ಆ ತೊಡಕುಗಳಿಂದ ಆಚೆ ಬಂದೇ ಬರ್ತೀವಿ. 100% ಇದನ್ನು ಅಫರ್ಮೇಷನ್ ಮಾಡ್ಕೊಂಡು ಹೋಗ್ರಿ. 21 ದಿನ ಮಾಡಿರಿ. 21 ದಿನ ಅಫರ್ಮೇಷನ್ ಹೇಳ್ತಾ ಧ್ಯಾನಸ್ಥರ ಉಸಿರಿನ ಮೇಲೆ ಗಮನ ಇಡ್ರಿ. ಅದ್ಭುತವಾದದ್ದು ಅದ್ಭುತವಾದದ್ದು ಪಡ್ಕೊಂಡಿದ್ದೀನಿ ನಾನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲನೂ ಕೂಡ ಇದೇ ಅದ್ಭುತನ ಪಡೀಲಿ, ಆನಂದವಾಗಿರಲಿ ಅನ್ನೋ ಉದ್ದೇಶದಿಂದ ಈ ಸಣ್ಣ ವಿಡಿಯೋ ಮಾಡೀನಿ. ಇದಕ್ಕೆಲ್ಲ ರೆಸ್ಪಾನ್ಸ್ ಮಾಡಿರಿ, ಮಾತಾ ಮಾಡಿರಿ, ಇದನ್ನು ಫಾಲೋ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you ಅಂತ ಹೇಳ್ತೀನಿ.